ಕನಕಪುರ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಇಲ್ಲಿ ಮೊದಲು ಸಂಸದರಾಗಿದ್ದು ಎಂ ವಿ ರಾಜಶೇಖರನ್ ರವರು. ಇವರು ರಾಮನಗರ ಜಿಲ್ಲೆಯ ಮರಳವಾಡಿಯವರು. ಹುಟ್ಟಿದ್ದು ಹನ್ನೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ತಂದೆ ವೀರಶೆಟ್ಟಯ್ಯ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕನಕಪುರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಇವರು ನಂತರ ಎರಡ್ ಸಾವಿರದ ಎರಡರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿ ಕೇಂದ್ರ ಸರ್ಕಾರದ ಯೋಜನಾ ಇಲಾಖೆ ರಾಜ್ಯ ಸಚಿವರಾಗಿ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಸಿ ಕೆ Jaffar sharief ಇವರು ಚಳ್ಳಕೆರೆಯವರು. ಹುಟ್ಟಿದ್ದು ಮೂರು ನವೆಂಬರ್ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ. ತಂದೆ ಸಿ ಅಬ್ದುಲ್ ಕರೀಂ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕನಕಪುರ ಕ್ಷೇತ್ರದಿಂದ ಗೆದ್ದಿದ್ದ ಇವರು ನಂತರ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಏಳು ಬಾರಿ ಗೆದ್ದಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಎಂ ವಿ ಚಂದ್ರಶೇಖರ ಮೂರ್ತಿ ಇವರು Mysore ಇನವರು. ಹುಟ್ಟಿದ್ದು ಒಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ. ತಂದೆ ಮಲವಳ್ಳಿ ವಿ ವೆಂಕಟಪ್ಪ. ಕನಕಪುರ ಕ್ಷೇತ್ರದಿಂದ ಆರು ಬಾರಿ ಗೆದ್ದಿರುವ ಇವರು ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಇಲಾಖೆ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಸಂಸದರಾಗಿದ್ದಾಗಲೇ ಇವರು ಸಾವನ್ನಪ್ಪುತ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿರುವ ಇವರು ರಾಜಕೀಯ ಪ್ರಾರಂಭ ಮಾಡಿದ್ದು ಕನಕಪುರದಿಂದ. ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಗೆದ್ದಿದ್ದ ಕುಮಾರಸ್ವಾಮಿರವರು ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಾಗೂ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸ್ಪರ್ಧಿಸಿ ಎರಡು ಬಾರಿ ಕೂಡ ಸೋತು ಮೂರನೇ ಸ್ಥಾನ ಪಡ್ಕೊಳ್ತಾರೆ. ಎಂ ಶ್ರೀನಿವಾಸ್ ಇವರು ಬೆಂಗಳೂರಿನ ಉತ್ತರಹಳ್ಳಿಯವರು. ಹುಟ್ಟಿದ್ದು ಮೂವತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ. ತಂದೆ ಮುನಿಸ್ವಾಮಪ್ಪ. ಉತ್ತರಹಳ್ಳಿ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭೆಗೆ ಸ್ಪರ್ಧೆ ಮಾಡಿ ಒಮ್ಮೆ ಗೆಲ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ರಾಜರಾಜೇಶ್ವರಿ ನಗರ ಕ್ಷೇತ್ರದಿಂದ ಕೂಡ ಒಮ್ಮೆ ಶಾಸಕರಾಗಿದ್ದಾರೆ ಎಚ್ ಡಿ ದೇವೇಗೌಡರವರು. ಎಂ ವಿ ಚಂದ್ರಶೇಖರ್ ಮೂರ್ತಿಯವರ ಸಾವಿಂದ ತೆರವಾಗಿದ್ದ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಾಗ ದೇವೇಗೌಡರು ಸ್ಪರ್ಧಿಸಿ ಕನಕಪುರದ ಸಂಸದರಾಗ್ತಾರೆ. ಆದರೆ ನಂತರ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಖುದ್ದು ದೇವೇಗೌಡರು ಮೂರನೇ ಸ್ಥಾನ ಪಡ್ಕೊಳ್ತಾರೆ. BJP ಎರಡನೇ ಸ್ಥಾನ ಪಡ್ಕೊಂಡ್ರೆ Congress ಪಕ್ಷದ ತೇಜಸ್ವಿನಿ ಗೌಡರವರು ಗೆದ್ದು ಕನಕಪುರದ ಸಂಸದರಾಗ್ತಾರೆ. ಇವರು ಬೆಂಗಳೂರು ಗ್ರಾಮಾಂತರದ ದೊಡ್ಡ ರಾಯಪ್ಪನಹಳ್ಳಿಯವರು. ಹುಟ್ಟಿದ್ದು ಹನ್ನೊಂದು ನವೆಂಬರ್ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ. ತಂದೆ ಮುನಿನಂಜಪ್ಪ. ಪತ್ರಕರ್ತೆಯಾಗಿದ್ದ ಇವರು ಕಡೆ ಕ್ಷಣದಲ್ಲಿ Congress ಪಕ್ಷದ ಟಿಕೆಟ್ ಪಡೆದು ಸ್ಪರ್ಧಿಸಿ ಖುದ್ದು ದೇವೇಗೌಡರನ್ನು ಸೋಲಿಸುತ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ಪಕ್ಷ ಸೇರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದ ಇವರು ಇತ್ತೀಚೆಗೆ ಮತ್ತೆ Congress ಸೇರಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಕನಕಪುರ ಕ್ಷೇತ್ರ ರದ್ದಾಗಿ ಹೊಸದಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅಸ್ತಿತ್ವಕ್ಕೆ ಬರುತ್ತೆ. ಕನಕಪುರ ಕ್ಷೇತ್ರಕ್ಕೆ ನಡೆದ ಹನ್ನೆರಡು ಚುನಾವಣೆಗಳಲ್ಲಿ ಒಂಬತ್ತು ಬಾರಿ Congress ಹಾಗೂ ತಲಾ ಒಂದೊಂದು ಬಾರಿ ಜನತಾದಳ, Jds ಹಾಗೂ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಎಂ ವಿ ಚಂದ್ರಶೇಖರ್ ಮೂರ್ತಿರವರು. ಒಟ್ಟು ಆರು ಬಾರಿ ಗೆದ್ದಿದ್ದಾರೆ.